ಬಟ್ಟೆ ಇವೇ ಇರಲೇ ಬೇರೆ ಹಾಕೊಳೆ? ಏ ಬೇಡ ಬೇಡ, ಇವೇ ಇರಲಿ. ಮಾಮ ಇಟ್ಟು ದಿನ ನಾನು ಇಷ್ಟಪಡ್ತಿದ್ದ, ಈಗ ನಾ ಇಷ್ಟಪಡತ್ತೀನಿ. ನಾ ಎಂಥ ಬಟ್ಟೆ ಹಾಕೊಂಡ್ರೇನೋ ಬಿಟ್ರೇನು, ಮಾಮ ನನ್ನ ಇಷ್ಟಪಡಂಗೆ ಇಷ್ಟಪಟ್ಟೆ ಬರ್ತಾನ. ಏನ ನಾ ಏನ ಇಟ್ಟು ದಿನ ಕಾಡಿನ ಅಂತೇಳಿ ನಾನು ಕಾರ್ಸಕ್ಕೆ ಈಗೇನ ಸೆಟ್ಟಗೊಂಡನ. ನಾ ಹ್ಯಾ ಬಟ್ಟೆ ಮ್ಯಾಗಿದ್ರೇನು, ಹೌದಿಲ್ಲ, ಹಳಿ ಬಟ್ಟೆ ಮ್ಯಾಗಿದ್ರೇನು, ಹೊಸ ಬಟ್ಟೆ ಮ್ಯಾಗಿದ್ರೇನು, ನಾ ಅಂತೂ ಈಗ ನಮ್ಮ ಮಾಮಾಗ ಇಷ್ಟಪಡಕತ್ತೀನಿ ಅಂದ ಬಳಕ ನಮ್ಮ ಮಾಮನ್ನ ಮಾತಾಡಂಗೆ ಮಾಡೇ ಮಾಡ್ತೀನಿ. ಈಗ ರೆಡಿ ಏನು ಮಾಡಲಿ? ಈ ಮಾಮ ಬರೋ ಹತ್ತರ ಆಯಿತು. ಏನೂ ಮಾಡೋಬೇಡ, ಸುಮ್ಮ ಹೆಂಗೋ ಕೆಲಸ ಆಗ್ಯದ, ಎಲ್ಲ ಕೆಲಸ ಆಗ್ಯದ. ಈಗ ಸುಮ್ಮ ಕಿಸಿದ್ರೆ ಟಿವಿ ನೋಡ್ಕೊತ ಕುಂದಿರ್ತೀನಿ. ಆಟತಿ ಬರ್ತಾನ, ಬಂದಂದ್ರ ನೋಡಮ್. ಮಾತಾಡ್ಲಿಲ್ಲ ಅಂದ್ರೆ ಮಾತಾಡಿಸ್ತೀನಿ ನಾನೇ. ನಿನ್ನೆ ಮಾತಾಡ್ಸಿದ್ ನೋಡಿದ್ರೆ ಮಾತಾಡಿಸ್ತಾನ ಏನ ಹೆಂಗೆ ಗೊತ್ತಿಲ್ಲ. ನೋಡು, ಸುಮ್ಮ ಟಿವಿ ನೋಡ್ಕೊತ ಕೂತ್ರಾಯ್ತು. ಈ ಸದ್ ಹೆಂಗೋ ಬರೋ ಎಳೆ ಆಗ್ಯದ, ಹೋಗಿ ಕುಂದಿರ್ತೀನಿ. ನಿನ್ನನ್ನು ಮರೆತು ಬದುಕಿರಲಾರೆ, ಇನ್ನಿಂದು ನಿನ್ನನು ಅಗಲಿ ನಾನಿರಲಾರೆ. ಮಂಜವ, ಏನಾಯಿ? ಒಂದು 20 ರೂಪಾಯಿ ಚಿಲ್ಲರ್ ಅದಾನವ ನಿನ್ ಬಲ್ಯಾಕ? 20 ರೂಪಾಯಿ ಆಯಿ? ಏನು ಮಾಡ್ಯಾವ ಯಾರಿಗೋ ತಾಯಿ, ನೋಡಿಲ್ಲ ನಾನು. ಇದ್ರಾಗ ಇಟ್ಟು ನಿಮ್ಮ ಬ್ಯಾಗ್ನಾಗ. ಎದಕ್ಕೆ ಬೇಕಾಗಿತ್ತಾಯಿ? ಅಲ್ಲಿ ಹೊರಗೆ ಚವಳಿಕಾಯಿ ಬಂದವ ಯಾವ, ಅದಕ್ಕೆ ಚವಳಿಕಾಯಿ ತಗೋಬೇಕಂತ ಕೇಳಿದ್ನಿವ. ಹೌದಾ? ನೋಡ್ತೀನಿ ತಡಿಯಾಯಿ. ಹ್ಞೂ, ನೋಡು ಹೋಗ್. ನನ್ನ ಬಲ್ಯಾಕ ಚಿಲ್ಲರ್ ಇಲ್ಲ, ನಾ ಕೊಟ್ಟೆ ನನ್ನ ಬಲ್ಯಾಕ ಕಿತ್ತು ಕರಿದ 1 ರೂಪಾಯಿ ನೋಟ. ಆಕಿ ಏನದ ಚಿಲ್ಲರ್ ಇಲ್ಲವ, ಚಿಲ್ಲರ್ ತೊಂಬ ಆಯಿ ಅಂದ್ರು. ಅದಕ್ಕೆ ಏನದ ನಿನ್ ಕೇಳ್ಬೇಕಂತ ಬಂದೇವ. ಹೌದಾ? ಹಂಗ ತಡಿ. ಚಿಲ್ಲರ ಬ್ಯಾಗ ಇಲ್ಲ, ಚಿಲ್ಲರ ಹಾಂ ಐತಿ. ಹಾಂ, ಆಗ ಐ ಐತಿ ನೋಡ್ ತಗೋ. ಐತೆ ತಾರೆ, ನಿನ್ ಗಂಡ ಪುಣ್ಯ ಬರಲಿ. ಹ್ಞೂ ತಗೋ. ತಡಿಯವ, ಅವಕುರ್ನ ತೂಕ ಮಾಡಿಸಿಟ್ಟಿನಿ, ತರ್ತೀನಿ. ಹ್ಞೂ ಆಯ್ತಾಯಿ.
ಯವ್ವ.
ಏನಪ್ಪ? ಐ ಮಾಮ ಬಂದ. ಏನು ಮಾಡ್ಲಿ ಏನು ಮಾಡ್ಲಿ ಏನು ಮಾಡ್ಲಿ? ಟಿವಿನೂ ಹಚ್ಚಿಲ್ಲ, ಏನು ಮಾಡ್ಲಿ ಏನು ಮಾಡ್ಲಿ? ಸುಮ್ ಕುಂದೋತ್ನಿ ಇಲ್ಲೇ.
ಇದವ ಅಪ್ಪನು ಶುಗರ್ ಗುಳಿ ಖಾಲಿ ಆಗ್ಯಾವ ತಿಳಿತಿಲ್ಲ, ತೊಗೊಂಬಂದಿ ನೋಡಿ, ಟೇಬಲ್ ಮ್ಯಾಗ ಇಟ್ಟಿನಿ.
ಹ್ಞೂ ಹಂಗಾದ್ರೆ ಆಯ್ತಪ್ಪ.
ಎಲ್ಲಿ ಹೊಂಟಿ ಬೇ ಈಗ?
ಎಲ್ಲಿಗಿಲ್ಲಪ್ಪ, ಕಿಲಿಟ ಚಾಳಿಕೆ ತೊಗೊಂಬರ್ತೀನಿ ತಡಿ.
ಹಾಂ, ಹೌದಾ? ಆಯ್ತು ಹೋಗು. ಈಕಿ ಏನು ಯಾಕ ಇಟ್ಟು ಶಿಸ್ತು ಕೂತಾಳ? ಚಂದ ತಲೆಗಿಲಿ ಎಲ್ಲ ಹಿಕ್ಕೊಂಡು ಟಿಪ್ ಟಾಪಾಗಿ ಕೂತಾಳ ಯಾಕ? ಅದ್ರಾಗ ಬೇರೆ ನಗ್ಲಕತ್ತಾಳ ನೋಡಿ. ಏನು ಸಮಾಚಾರ? ಹಾಂ, ಲಡ್ಡು ಬಂದು ಬಾಯಿಗೆ ಬೀಳೋದೇನು ಮತ್ತೆ? ಲಡ್ಡು ಬಂದು ಬಾಯಿಗೆ ಬೀಳೋದಿತ್ತಂದ್ರ ಬೀಳೋದನ್ನ ಯಾಕೆ ಬ್ಯಾಡ ಅನ್ನೋದು, ಬೀಳಸ್ಕೊಂಡ್ಬಿಡೋದು ಅಟ್ಟೆ ಕೆಲಸ.
ಮಾಮ ಯಾವಾಗ ಬಂದಿ? ನಾಷ್ಟ ಹಾಕಿ ತಿತ್ತಿ?
ಇದೇನಪ್ಪ ದೇವ್ರೇ, ಇದು ಕನಸ ನನಸ? ಕನಸೇನ ಅಲ್ಲಲ್ಲ. ಚೂಟ್ಕೊಂಡು ಇಟ್ಕೊಂಡು ನೋಡ್ತೀನಿ ತಡಿ. ಇವಾ ಅಲ್ಲ ಅಲ್ಲ ಅಲ್ಲ, ಕರೆನೇ ಕರೆನೇ, ಕನಸಲ್ಲ. ಏನಪ್ಪ ದೇವ್ರೇ, ನನ್ನ ಹೆಂಡತಿಗೆ ಅಂತೂ ಇಂತೂ ಬುದ್ಧಿ ಕಟ್ಟಿ ಆಕೆ ಇಡ್ ಜಲ್ದಿ ಇಡ್ ಜಲ್ದಿ ನಾ ಸೋಲ್ಬಾರ್ದು. ಸೋತ್ನಿ ಅಂದ್ರೆ ಮತ್ತೆ ಆಕಿಗೆ ಇದು ಆಕೈತಿ. ಇಟ್ಟು ದಿನ ನನ್ನ ಹೆಂಗೆ ಕಾಡ್ಸ, ನಾನು ಹಂಗೆ ಕಾಡಿಸ್ತೀನಿ ಈಗ ಆಕಿಗೆ.
ಮಾಮ ಮಾಮ.
ಹಾಂ, ಹ್ಞೂ, ಹೇಳು.
ನಾ ಏನು ಕೇಳಕತ್ತೀನಿ, ಸುಮ್ಮನೆ ನಿಂತಿ.
ಏನು ಕೇಳಕತ್ತಿ?
ನಾಷ್ಟ ಮಾಡ್ತೇನು ಹಾಕೊಂಬರ್ಲಿ ಅಂತ ಕೇಳಕತ್ತೀನಿ. ಅಲ್ಲ ಮಾಮ, ನಾ ಇಷ್ಟು ಚಂದ ನಕ್ಕೋತ ಮಾತಾಡಕತ್ತೀನಿ, ನೀ ನೋಡಿದ್ರೆ ಹಂಗ ಮಕ ಗಂಟು ಹಾಕೊಂಡಿಯಲ್ಲ. ನಕ್ಕೋತ ನೀನು ಮಾತಾಡ ಮಾಮ ನನ್ನಂಗ.
ಹಾಂ, ನಾನು ನಕ್ಕೊತ್ತ ಮಾತಾಡಿದ್ರೆ ನಿನಗೆ ಆಗಿ ಬರಂಗಿಲ್ಲಲ್ಲಪ್ಪ, ನಿನಗೆ ಆಗಿ ಬರಂಗಿಲ್ಲ. ಸುಮ್ಮನೆ ಪಾಪ ನಾನು ನಕ್ಕೊತ್ತ ಮಾತಾಡಿದ್ರೆ ನಿನಗೆ ಸಿಟ್ಟು ಬರ್ತದ. ನಾನು ನಕ್ಕು ಮಾತಾಡಿಕೇಸಿ ನಿನಗೆ ಯಾಕೆ ಸಿಟ್ಟು ಬರಂಗೆ ಮಾಡಲಿ? ಬೇಡಪ್ಪ ಯಪ್ಪ ಮರೆಯ, ಬೇಡ. ನಾ ಹಿಂಗೆ ಮಾತಾಡ್ತೀನಿ, ನಾ ಹಿಂಗೆ ಇರ್ತೀನಿ. ಅವ್ರ ಇವ್ರ ಸಂಬಂಧ ಯಾರ ಸಂಬಂಧ ನಾ ಏನದ ಬದಲಾಗೋದಿಲ್ಲ.
ಮಾಮ ಹಂಗ್ಯಾಕೆ ಮಾಡ್ತ್ಯಾ? ಮತ್ತು ಹೇಳಿಲ್ಲ ಮಾಮ, ಹಂಗ್ಯಾಕೆ ಮಾಡ್ತ್ಯಾ? ಅದು ಮೊದಲಿಂದೆಲ್ಲ ಬಿಡು, ಈಗ ಚಂದ ನಕ್ಕೋತ ಮಾತಾಡ ಮಾಮ ನನ್ನ ಜೋಡ.
ಬೇಡ ಮರೆ, ಇಟ್ಟು ದಿನ ಮಾತಾಡಿದ್ರೆ ಸಾಕಾಗ್ಯದ, ಇನ್ಮೇಲೆ ನಾ ಮಾತಾಡಂಗಿಲ್ಲಪ್ಪ ಯಪ್ಪ.
ಹಂಗ ನಾಷ್ಟ ಹಾಕಿ ಕೊಡ್ತೀನಿ ಬಾ.
ಹಾಂ ಹಾಂ, ಗಡಿ ಈಗ ಸಣ್ಣಗೆ ಟ್ರ್ಯಾಕಿಗೆ ಬರಾಕತ್ತದ. ಬರಲಿ ಬರಲಿ, ಇನ್ನ ಕಾಡಿಸ್ತೀನಿ ನಾನು. ನಾನು ಮೊದಲೆಲ್ಲ ಎಟ್ಟು ಕಾಡ್ಸಿಯಲ್ಲ ನೀನು. ಹಾಂ, ಲಗ್ನ ಆಗಿ ಒಂದು ವರ್ಷ ಅಲಕ್ ಬತ್ತು ಗಡಿಯ ಇಲ್ಲಿ ತನಕ ಕಾಡ್ಸೋತ ಬಂದು ನಿನಗೆ ಈ ಸದನ ಇಟ್ಟು ಸುಲಭವಾಗಿ ಸೋಲೇನು? ಸೋಲಂಗಿಲ್ಲ, ಮಾಡ್ತೀನಿ ಗಡಿಯ ನಿನಗೆ. ಇನ್ನು ಮುಂದೈತಿ ಮಾರಿ ಹಬ್ಬ ನಿನಗೆ. ಹಾಂ, ನಾನು ಅಕ್ಕನ ಮಗಳು ಪಾಪ ಹೋಲೇತ ನಾ ಏನೋ ತೊಳ್ಕೊಂಬಂದ್ರ ನನಗೆ ಏನದ ಚಳ್ಳಿ ಹಣ್ಣು ತಿನ್ಸಕ್ ಕೊಡ್ತಾಳ, ಚಳ್ಳಿ ಹಣ್ಣು. ನಾ ಬಿಟ್ಟೆನಾ ನಿನಗೆ? ಆದರೂ ಪಾಪ ನನ್ನ ಹೆಂಡ್ತಿ ಪಾಪ, ನಾವತ್ತು ಮಾತಾಡಿದ್ದು ಪಾಪ ಆಕಿನ ಮನ್ಸಿನ ನಾಟಿ ಏನೋ ಬದಲಾಗ್ಯಾಳ. ಆಕಿನ ಮಕ ನೋಡಿದ್ರೆ ಕಾಡಿಸ್ಬಾರ್ದು ಅನಿಸ್ತೈತಿ. ಮೊದಲು ಆಕಿ ಮಾಡಿದ್ದು ನೋಡಿದ್ರೆ ನನಗೆ ಒಂದಿಟ್ಟು ಹಾಗೆ ಸತಾಯಿಸ್ಬೇಕು ಅನಿಸ್ತೈತಿ. ಏನು ಮಾಡಲಿ ನೋಡೋಣ, ಇನ್ನು ಹೆಂಗೆ ಹೆಂಗೆ ಮಾತಾಡ್ತಾಳೆ, ಹೆಂಗೆ ಹೆಂಗೆ ಮಾತಾಡೋಕೆ ಪ್ರಯತ್ನ ಪಡ್ತಾಳ ಅಂತ ನೋಡ್ಕೇಸಿದ್ರೆ ಆಮೇಲೆ ಭಾಳೇನು ಗೋಳು ಹೊಯ್ಕೊಲ್ಲ, ಸ್ವಲ್ಪ ಗೋಳು ಹೊಯ್ಕೋತೀನಿ ಅಟೆ. ನಮಸ್ಕಾರ ಎಲ್ಲರಿಗೆ. ಈಗ ನೋಡ್ರಿ, ನನ್ನ ಹೆಂಡತಿಗೆ ನಾ ಇನ್ನೂ ಕಾಡಿಸ್ಬೇಕು ಏನು ಆಕಿನ ಒಪ್ಕೋಬೇಕು ಅನ್ನೋದು ಕಮೆಂಟ್ನೇ ನೀವೇ ತಿಳಿಸ್ರಿ ದಯವಿಟ್ಟು.
ನಮಸ್ಕಾರ ಎಲ್ಲರಿಗೆ. ನಾನೀಗ ಮತ್ತೊಂದು ಚಾನಲ್ನ, ಹೊಸ ಚಾನಲ್ನ ಶುರು ಮಾಡೀನಿ. ದಯವಿಟ್ಟು ಈ ಚಾನಲ್ಗೂ ಸಪೋರ್ಟ್ ಮಾಡೋರು ಹಾಗೆ ಆ ಚಾನಲ್ಗೂ ಹೋಗಿ ಸಪೋರ್ಟ್ ಮಾಡಿರಿ. ಆ ಚಾನಲ್ ಹೆಸರು ಬಂದು ನೊಂದ ಜೀವಗಳ ಕತೆ ಅಂತ ಹೇಳಿ ಮಾಡಿದ್ದೀನಿ ರೀ. ದಯವಿಟ್ಟು ಅಲ್ಲಿ ಎಲ್ಲರೂ ಅಲ್ಲಿ ಹೋರಿ ಸಬ್ಸ್ಕ್ರೈಬ್ ಮಾಡ್ಕೋರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಆ ಚಾನಲ್ ಲಿಂಕ್ನ ಇದರಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನಾನು, ದಯವಿಟ್ಟು ಸಪೋರ್ಟ್ ಮಾಡಿರಿ, ಎರಡು ಚಾನಲ್ಗೂ ಸಪೋರ್ಟ್ ಮಾಡಿರಿ. ಇವ ಎಷ್ಟು ದಿನ ಆಯ್ತು ಹುಡುಗಿ ಫೋನೇ ಹಚ್ಚಿಲ್ಲ, ಅದರ ಅದ್ರ ಮಾರ ಮದ್ದರಲ್ಲಿ ಅದರ ಹಚ್ಚದ ಅವು ಅತ್ತೇಸಿ ನೆನೆಸಿ ಆದ್ರೂ ಹಚ್ಚಂಗಿಲ್ಲ ನೋಡ. ಮಾಯ ಮದ್ದರಲ್ಲಿ ನಾ ಹಚ್ಚದಾಗೆ ಮಾತಾಡ್ತದ ಹಲೋ ಯವ್ವ ಅಂತೇಳಿ. ಹಚ್ಚರ ಹಚ್ಚಲೆ ನಮ್ಮವ್ರು ಹಚ್ಚಿ ಮಾತಾಡ್ತಾವ, ಅದನ್ನೂ ಇಲ್ಲ. ಮಗಳ ಹತ್ತಿ ಯಾಕನೂ ಹಚ್ಚಂಗಿಲ್ಲ, ಈ ಕಡೆ ನಾನು ಹಚ್ಚಂಗಿಲ್ಲ. ಸುದ್ದಾಗಿದೆ ಅದು ಕತಿ. ನಾನು ಹಚ್ಚಿ ಮಾತಾಡ್ತೀನಿ, ಮತ್ತೆ ಮಾಡ್ಲಿ ನಾ? ನಂಬರ್ ಕಿಲ್ಲ ರಿಂಗ್ ಆಲಕತ್ತಾರ, ಎತ್ತವಲ್ರಲ್ಲ.
ಯಾರ್ದು ಫೋನ? ಅಕ್ಕ. ಹಾಂ, ಹಲೋ ಅಕ್ಕ, ಆರಾಮದಿ?
ಹ್ಞೂನಪ್ಪ ತಮ್ಮ, ಆರಾಮದಿ, ನೀ ಆರಾಮದಿ ಇಲ್ಲ?
ಹಾಂ ನಾವ ಅಕ್ಕ, ನಾನು ಆರಾಮದೀನಿ ನೋಡು. ಹೆಂಗ ಮಾವ ಹುಡುಗರು ಎಲ್ಲರೂ ಆರಾಮದ್ರ ಅಕ್ಕ?
ಹ್ಞೂನಪ್ಪ, ಆರಾಮದ್ರ ಎಲ್ಲರೂ. ಯಾಕಲ್ಲ ನೀ ಫೋನ್ ಹಚ್ಚಬಾರ್ದ? ಹಾ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನನಗೆ ಇಲ್ಲಿ ಮನ್ಯಾಗ ಕೊಂಡು ಹೊರಗೆ ದಗದಪ್ಪ ಕೆಲಸ, ಅದು ಫೋನೇ ಹಚ್ಚೋದಾಗಲ್ಲ. ನೀ ಯಾರ ಹಾಕತ್ತಿ ನನಗೆ ಹಚ್ಚಬಾರ್ದ ಅಲ್ಲ ಫೋನ್, ನಾ ಹಚ್ಚದಾಗೆ ಹಲೋ ಎಕ್ಕತ್ತಿ ನೀನು.
ಏ ಅಕ್ಕ, ಅಲ್ಲ ನಾ ಫೋನ್ ಹಚ್ಚಿ ಮಾತಾಡ್ಲಾಕ ಮನ್ಯಾಗ ಕುಂದಿರ್ತೀನಿ ಅಕ್ಕ. ನಾನು ಮುಂಜಾನೆ 7ಕ್ಕೆ 8ಕ್ಕೆ ಓದೋ, ಸಂಜೆ 6ಕ್ಕೆ ಬರ್ತೀನಿ ಅಕ್ಕ. ನನಗೆ ಪುರ್ಸೊತ್ತಿಗಿಲ್ಲವ, ಏನು ಮಾಡಂತಿ ಹೇಳು. ಹಿಂಗಾಗಿ ಹಚ್ಚೋದಾಗಿಲ್ಲ. ಏನ ಅವನ ಕೈ ಕೊಡ್ಲೇನ ನಿನ್ನ ಮಗಳ ಕೈ ಕೊಡ್ಲೆ, ಮಾತಾಡ್ತೀಯ ಇಲ್ಲ?
ಅಯ್ಯ, ಅಲ್ಲ ಮಾತಾಡ್ಬೇಕಂತ ಹಚ್ಚಿನಿ, ಕೊಡ್ಲಿ ಅಂತ ಕೇಳ್ತಾನ. ಕೊಡು, ಅವ್ರು ಅವ್ನ ಕೈ ಕೊಡು, ಆಕಿ ನಿನ್ ಹೆಂಡತಿ ನಿನ್ ಹೆಂಡತಿ ಕೈ ಕೊಡು.
ಹಿಂಗ ಹಂಗಾದ್ರೆ ಆಯ್ತು ತಡಿ, ಅವ್ ಕೊಡ್ತೀನಿ ತಡಿ. ಯವ್ವ ಹಿಡಿ, ಈಗ ಆಗಕ್ಕೆ ಫೋನ್ ಹಚ್ಚ, ಕಲ್ಯಾಣ ಆಗ್ತೋ.
ತಾರಪ್ಪ, ನಾನೇ ಹಚ್ಚಿ ಕೊಡಿಯಪ್ಪ ಅನ್ಬೇಕಂದೆ, ಆಕಿನೇ ಹೆಚ್ಚಳ ಪಾಡ್ ಮಾಡತ್ತ. ಹಲೋ, ಆರಾಮದಿ ಅವ? ಹ್ಞೂ, ಆರಾಮದಿ, ನೀವು ಆರಾಮದಿರಿ?